ಕೊಡ್ಲಿಲ್ಲ ಅಂದ್ರೆ ಸೂಸೈಡ್ ಆಗೋಗ್ತೀನಿ. ದೇವ್ರಾನು ಓ ನಾನ್ ಸಾಯಕ್ಕೂ ರೆಡಿ. ಇಂಥ ಒಳ್ಳೆ ವ್ಯಕ್ತಿ ಉಳಿಸ್ಕೋಬೇಕು ಸರ್. ನಾನು ಹೋರಾಟ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಆ ಹುಡುಗ ಅಳೋರ್ಗೆ ಅಳಬೇಡಿ ಅಂತಿದ್ದ. ಅವ್ರ ಆಫೀಸಲ್ಲಿ ಇನ್ನೂರೈವತ್ತು ಮುನ್ನೂರು ಜನ ಬರೋರು ಜಲದರ್ಶಿನಿಗೆ ಸರ್. ಜಲದರ್ಶಿನಿ ಕೆಲಸ ಮಾಡ್ಕೊಟ್ಟಿದ್ದಾರೆ. ಆ ಮೋದಿ, ನಾವು ಸೂಸೈಡ್ ಆಗೋದು ಗ್ಯಾರಂಟಿ. ನಮಗ್ ಬೇಕು ಪ್ರತಾಪ್ ಸಿಂಹ ಬೇಕು. ಆ ಇವತ್ತು ಏನಕ್ಕೆ ಅವನು ಸೋಲಿಸ್ತಾ ಇದ್ದೀರಿ? ಕೆಲಸ ಮಾಡಿಲ್ವ ಅವನು? ಕೆಲಸ ಚೆನ್ನಾಗಿ ಮಾಡಿಯಾರಲ್ಲ ಸರ್, ಏನಕ್ಕೆ ಅವನು ಕೊಡ್ತಾ ಇಲ್ಲ ಟಿಕೆಟು? ಆ ಇನ್ನು ಐದು ವರ್ಷ ಕೊಡಿ ಮೋದಿ ಜೊತೆಗೆ ದಯವಿಟ್ಟು. ಬ- ಮೋದಿ ಅವರಲ್ಲಿ, ಮೋದಿ ಅವರಿಗೆ ಸ್ಟೇಟ್ ಲೀಡರ್ ಬೇಡ್ಕೊಳ್ಳೋದಷ್ಟೇ. ದಯವಿಟ್ಟು ಇನ್ನು ಐದು ವರ್ಷ ಪ್ರತಾಪ್ ಸಿಂಹನ್ ಕೊಟ್ಟು ನೋಡಿ. ಇವತ್ತು ಸ್ಮಾರ್ಟ್ ಸಿಟಿ ಮಾಡ್ತಾನೆ ಮೈಸೂರು. ನಮ್ಗೆ ಇಂಥ ಒಳ್ಳೆ ಲೀಡರ್ ಬೇಕು, ನಾವು ಬಿಟ್ಕೊಡಲ್ಲ ಸರ್. ಇವರಿಗೋಸ್ಕರ ಪ್ರಾಣ ಕೊಡೋಗುತ್ತೆ. ದೇಶಕ್ಕೆ ಮೋದಿ, ಮೈಸೂರಿಗೆ ಪ್ರತಾಪ್ ಸಿಂಹ ಸರ್. ಇವ್ರಷ್ಟು ಯಾರು ಸರ್ ಕೆಲಸ ಮಾಡ್ಯಾರೆ? ಯಾರು ಸರ್ ಕೆಲಸ ಮಾಡ್ಯಾರೆ? ಯಾಕೆ ನೆಕ್ಸ್ಟ್ ಸಿ ಎಂ ಕ್ಯಾಂಡಿಡೇಟ್ ಆಗೋಗ್ತಾರೆ ಅಂತ ಭಯ ಆಗ್ತಿದ್ಯಾ ನಿಮ್ಗಳಿಗೆ? ಬೆಳೆಯೋ ಲೀಡರ್ನ ತುಳಿಬೇಕಾ? ನಿಮಗೆ ನಾಚಿಕೆ ಆಗಲ್ಲ ನಿಮ್ಗಳಿಗೆ? ದಯವಿಟ್ಟು ದಯವಿಟ್ಟು ನಮಗೆ ಪ್ರತಾಪ್ ಸಿಂಹ ಬೇಕೇ ಬೇಕು. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಪ್ರತಾಪ್ ಸಿಂಹನಿಗೆ ಮೋದಿ ಜೊತೆ ಇನ್ನು ಐದು ವರ್ಷ ಕೆಲಸ ಮಾಡಕ್ ಬಿಡಿ ಸರ್ ದಯವಿಟ್ಟು. ಆ ಪುಣ್ಯಾತ್ಮ ಹತ್ತು ವರ್ಷದಲ್ಲಿ ತುಂಬಾ ಕೆಲಸ ಮಾಡ್ಯಾರೆ. ಏರ್ ಕನೆಕ್ಟಿವಿ ಕನೆಕ್ಟಿವಿಟಿ ಆಗ್ಬೋದು, ಹೈವೇ ಆಗ್ಬೋದು, ಏರ್ಪೋರ್ಟ್ ಆಗ್ಬೋದು, ಟ್ರೈನ್ ಹದಿಮೂರು ಟ್ರೈನ್ ತಂದಿದ್ದಾರೆ. ಇನ್ನು ನಮ್ಮ ಇನ್ನು ಐದು ವರ್ಷ ಕೊಟ್ರೆ ನಮ್ಮ ಮಕ್ಕಳು ಹೊರ್ಗೋಗ್ಬೇಕಾಗಿಲ್ಲ ಸರ್ ಕೆಲ್ಸಕ್ಕೆ. ಮ ಇಲ್ಲೇ ಮೈಸೂರಲ್ಲೇ ಕೆಲಸ ಸಿಗುತ್ತೆ. ದಯವಿಟ್ಟು ಇನ್ನು ಐದು ವರ್ಷ ಮೋದಿ ಜೊತೆ ಕೆಲಸ ಮಾಡಕ್ ಕೊಡಿ. ಅವರು ಅಷ್ಟೇನೆ, ಮೋದಿ ಹೋದ್ಮೇಲೆ ಅವರೇ ಬೇಡ ಅಂತಾರೆ. ದಯವಿಟ್ಟು ನಮ್ಮ ಮನೆ ಮಗನಾಗಿ ಕೆಲಸ ಮಾಡ್ಯಾನೆ. ದಯವಿಟ್ಟು we need Pratap Simha. ಇವತ್ತು ನೀವು ಟಿಕೆಟ್ ಕೊಟ್ಟರೆ ಟಿವಿಲಿ ತೋರಿಸ್ತಾ ಇಲ್ಲ. ನಮ್ಗೆ ಓಟ್ ಹಾಕ್ಸವ್ರೆಲ್ಲ ಕ್ಯಾಕುತ್ತಿ ತೂ ತೂ ಅಂತ ಉಗಿತಾ ಇದಾರೆ. ನಿಮಗೆ ನಾಚಿಕೆ ಆಗಲ್ವಾ? ಒಬ್ಬ ಒಳ್ಳೆ ಒಳ್ಳೆ ಕೆಲ್ಸಗಾರನ ಉಳ್ಸ್ಕೊಳಕ್ ಆಗ್ತಾ ಇಲ್ಲ ಅಂತ ಉಗಿತಾ ಇದಾರೆ ಓಟ್ ಹಾಕ್ತವ್ರು. ನಾಚಿಕೆ ಆಗಲ್ವಾ ನಿಮ್ಗೆ? ಆ ಇಷ್ಟು ಒಳ್ಳೆ ನೋಡಿ ರಿಪೋರ್ಟ್ ಕಾರ್ಡು, ಇಡೀ ಇಪ್ಪತ್ತೆಂಟು ಇಪ್ಪತ್ತೆಂಟು ಎಂ ಪಿ ಕ್ಷೇತ್ರದಲ್ಲಿ ರಿಪೋರ್ಟ್ ಕಾರ್ಡು ಒಳ್ಳೆ ಕೆಲಸ ಮಾಡ್ತಂತ ಏನಕ್ಕೆ ಅವ್ರಿಗೆ ಕೆಲಸ ಕೊಡ್ತಾ ಇಲ್ಲ? ಅವ್ನು ಏನಕ್ಕೆ ಅವ್ನು ಟಿಕೆಟ್ ಕೊಡ್ತಿಲ್ಲ? ಆ ನಮಗ್ ದಯವಿಟ್ಟು ನಮಗ್ ಪ್ರತಾಪ್ ಸಿಂಹ ಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.